Akashvani Mangalore. krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೆದಂಬಾಡಿ ಜತ್ತಪ್ಪ ರೈಗಳ ಬೇಟೆಯ ನೆನಪುಗಳು. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ.
ಪುಸ್ತಕ ಬೇಟೆಯ ನೆನಪುಗಳು, ಲೇಖಕರು ಕೆದಂಬಾಡಿ ಜತ್ತಪ್ಪ ರೈ. ಪ್ರಕಟವಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು. ಕಾನೂನು ಪ್ರಕಾರ ನಿಷೇಧವಾದ ಬೇಟೆಯ ಕುರಿತು ಈಗ ನೆನಪಿನ ಪಲುಕಿನ ಮೆಲುಕುಗಳಿಗಷ್ಟೇ ಆಸ್ಪದ. ಪ್ರತ್ಯಕ್ಷವಾಗಿ ಬೇಟೆಯಾಡಿದವರಿಗೂ ಮರವಿನ ಜಾಡ್ಯ ಅಂಟಿರಬಹುದು. ಹಾಗಾಗಿ ಈ ಕೃತಿ ಅಪೂರ್ವ. ಬೇಟೆಯ ವಿನೋದ, ಸಾಹಸದ ರಮ್ಯ ಕಥೆಯನ್ನ ರೋಮಾಂಚಕವಾಗಿ ವಿವರಿಸಿ ನಿರೂಪಣೆಯ ಶೈಲಿ ವರ್ಣನೆಯಿಂದ ಸೊಗಸಾಗಿ ಮೂಡಿಬಂದಿದೆ. ಈ ಹಳ್ಳಿಯಲ್ಲಿ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚು. ರೈತರು ಬೆಳೆದ ಬೆಳೆಯನ್ನು ಹಾಳು ಮಾಡಿ ಜಾನುವಾರುಗಳನ್ನು ಹೊತ್ತೊಯ್ಯುತ್ತಿರುತ್ತದೆ. ಇದನ್ನು ನಿಯಂತ್ರಿಸಲು ಹಳ್ಳಿಯ ಪಟೇಲರ ಬಳಿ ನಿಯೋಗವೊಂದು ನಿವೇದಿಸಿಕೊಳ್ಳುತ್ತದೆ. ಅವರು ಮಂಗಳೂರಿನ ಬ್ರಿಟಿಷ್ ಅಧಿಕಾರಿಗೆ ಪತ್ರ ಬರೆದು ಬೇಟೆಗೆ ಬರುವಂತೆ ಆಮಂತ್ರಿಸುತ್ತಾರೆ. ಜತ್ತಪ್ಪ ರೈಗಳು ಅದೇ ಸಮಯಕ್ಕೆ ಶಾಲಾ ರಜಾ ದಿನವನ್ನ ಅಲ್ಲಿ ಕಳೆಯುತ್ತಿರುತ್ತಾರೆ. ಯಾವಾಗ ಬ್ರಿಟಿಷ್ ಅಧಿಕಾರಿ ಹಳ್ಳಿಯಲ್ಲಿ ಬೀಡು ಬಿಟ್ಟು ಶಿಕಾರಿಗೆ ತೊಡಗಿಕೊಳ್ಳುತ್ತಾರೋ ಅಂದೇ ರೈಗಳು ಶಿಕ್ಷಣಕ್ಕೆ ತಿಲಾಂಜಲಿ ಬಿಡುತ್ತಾರೆ, ಬೇಟೆಯೆಡೆಗೆ ಆಸಕ್ತರಾಗುತ್ತಾರೆ. ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಅಜ್ಜನೊಂದಿಗೆ ಬೇಟೆಗೆ ಹೋದಾಗಿನ ಪ್ರತಿ ಹೆಜ್ಜೆಯ ವಿವರಗಳನ್ನು ಈ ಕೃತಿಯಲ್ಲಿ ಬಿಚ್ಚಿಟ್ಟಿದ್ದಾರೆ. ಆಗಿನ ಕಾಲದ ಕಾರ್ಯಚಟುವಟಿಕೆಗಳು, ಪರಾಕ್ರಮ, ಆಹಾರ ಶೈಲಿ, ಜಾತಿ ಪದ್ಧತಿ, ಉಪಚರಿಸುತ್ತಿದ್ದ ರೀತಿ ಇವೆಲ್ಲವೂ ಕಣ್ಣಿಗೆ ಕಟ್ಟುವಂತೆ ಸರಳವಾಗಿ ನಿರೂಪಿತವಾಗಿದೆ. ಪೇಟೆಗೆ ಹೋಗಲು ತಂದೆ ಕೊಟ್ಟ ಖರ್ಚಿನ ಹಣ ಸಾಲದ್ದಕ್ಕೆ ರಾತ್ರಿ ಮನೆಯವರ ಕಣ್ತಪ್ಪಿಸಿ ಮಳೆಗಾಲದ ಸಂದರ್ಭ ಬೇಟೆಗೆ ಹೋಗುತ್ತಾರೆ. ಯಾವುದೋ ಪ್ರಾಣಿ ಎಂದು ಊಹಿಸಿ ತಮ್ಮ ಕೋವಿಯಿಂದ ಹೊಡೆದುರುಳಿಸಿದ ವಸ್ತು ದೈತ್ಯ ಗಾತ್ರದ ಸರ್ಪ ಎಂದು ಗೊತ್ತಾದಾಗ ಯಾವ ಬೇಟೆಗೂ ಹೆದರದ ಜತ್ತಪ್ಪ ರೈಗಳು ಮತ್ತು ಅವರೊಂದಿಗಿದ್ದ ಗೆಳೆಯ ಓಡಿ ಹೋಗುವ ಸನ್ನಿವೇಶ ಈಗಿನ ಭಯಾನಕ ಸಿನಿಮಾ ನೋಡಿದಂತಹ ಅನುಭವ ಕೊಡುತ್ತದೆ. ಬೇಟೆಯನ್ನೇ ಉಸಿರಾಡುವ, ಧೇನಿಸುವ ಉನ್ಮತ್ತ ಸ್ಥಿತಿಗೆ ಬಂದು ತಲುಪಿದ ಸಂಗತಿ ರೈಗಳ ಮನೆಯವರಿಗೆ ತಿಳಿಯುವ ವೇಳೆಗಾಗಲೇ ಅವರು ಬೇಟೆಯ ಅದೆಷ್ಟೋ ಮಜಲುಗಳನ್ನು ಕಂಡಾಗಿರುತ್ತದೆ. ಬೇಟೆಯನ್ನು ಜೀವನದ ಶಿಕ್ಷಣವಾಗಿಸಿಕೊಂಡ ಅವರು ಬೇಟೆಯನ್ನೇ ಆಧ್ಯಾತ್ಮಿಕದಂತೆ ಕಾಣುತ್ತಾರೆ. ಓದದ ಬರೆಯದ ಶಾಲೆಯನ್ನು ಪೂರ್ಣಗೊಳಿಸದೆ ಅರ್ಧಕ್ಕೆ ಬಿಟ್ಟ ಒಬ್ಬ ಹುಡುಗ ಯಾವ ಬೇಟೆಯನ್ನಾಡಿ ಮನೆಯವರಿಂದ ನಿಂದನೆಗೆ ಗುರಿಯಾಗಿರುತ್ತಾನೋ ಅದೇ ಹುಡುಗ ಬೇಟೆಯ ತುತ್ತ ಶಿಖರವನ್ನು ಮುಟ್ಟಿ ನಿಂತು ನಿಂದಿಸಿದವರಿಂದ ಶಹಬ್ಬಾಸ್ಗಿರಿ ಪಡೆವಲ್ಲಿವರೆಗೆ ತಲುಪುತ್ತಾರೆ. ಜತ್ತಪ್ಪ ರೈಗಳು ಖುದ್ದಾಗಿ ಭಾಗವಹಿಸಿದ ಏಳೆಂಟು ಪ್ರಮುಖ ಬೇಟೆಯ ಕುರಿತ ಘಟನೆಗಳನ್ನು ಇಲ್ಲಿ ರಸವತ್ತಾಗಿ ಪೋಣಿಸಿದ್ದಾರೆ. ಹುಲಿ ಮತ್ತು ಬೇಟೆಗಾರನ ಮುಖಾಮುಖಿಯ ಮಹಾಮೌನವನ್ನ, ಕಾಡಿನ ನಿಗೂಢತೆಯನ್ನು ಅಕ್ಷರಗಳಲ್ಲಿ ಸೆರೆಹಿಡಿದ ಬೇಟೆಗಾರ ರೈಗಳು ಮೃಗಯ ಸಾಹಿತ್ಯದಲ್ಲಿ ವಿಶಿಷ್ಟ ಕೃತಿ ಕಾಣಿಕೆ ನೀಡಿದ್ದಾರೆ. ಕಡಿಮೆ ಶಿಕ್ಷಣ ಪಡೆದ ರೈಗಳು ಬರೆದ ಸಾಲುಗಳಲ್ಲಿ ಕಾವ್ಯದಂತೆ ಕಾಣುವ ಪ್ರಾಕೃತದ ಸಾಲುಗಳನ್ನು ಬಳಸಿದ್ದಾರೆ.
ಕೃಷಿಕರಾಗಿ, ಕೃಷಿಯ ರಕ್ಷಣೆಗಾಗಿ ಅನಿವಾರ್ಯವಾಗಿ ಬೇಟೆಗಾರರಾಗಿ ಅರುವತ್ತರ ವಯೋಮಾನದಲ್ಲಿ ಬೇಟೆಯ ನೆನಪುಗಳನ್ನು ಅಕ್ಷರಕ್ಕೆ ಇಳಿಸಿ ದಿಢೀರಾಗಿ ಪ್ರಸಿದ್ಧಿಗೆ ಬಂದ ಇವರು ಕನ್ನಡದ ಪ್ರಥಮ ಮೃಗಯಾ ಸಾಹಿತಿ. ಸಾಹಿತ್ಯ ಲೋಕದಲ್ಲಿ ವಿಶಿಷ್ಟ ಪ್ರಕಾರವನ್ನು ಹುಟ್ಟುಹಾಕಿದವರು. ತುಂಬು ಮನೆತನ, ದೊಡ್ಡ ಕುಟುಂಬ, ವೃತ್ತಿಯಿಂದ ಬೇಸಾಯಗಾರ, ಪ್ರವೃತ್ತಿಯಿಂದ ನಿಪುಣ ಬೇಟೆಗಾರ, ಪ್ರವಚನಗಾರ, ತುಳು ಭಾಷೆಯಲ್ಲಿ ಅನುವಾದಕಾರ. ಯಾವುದೇ ಪದವಿ ಪಡೆದಿಲ್ಲವಾದರೂ, ಸಾಹಿತ್ಯವನ್ನು ಅಭ್ಯಸಿಸಿ ಕುಡಿದಿಲ್ಲವಾದರೂ ಉತ್ಕೃಷ್ಟ ಲೇಖಕನಿಗೂ ಮಿಗಿಲೆನಿಸುವಂತೆ ಕತೆಯನ್ನು ತಮ್ಮದೇ ಶೈಲಿಯಲ್ಲಿ ಹೇಳುತ್ತಾ ಹೋಗುತ್ತಾರೆ.
ಇದುವರೆಗೆ krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೆದಂಬಾಡಿ ಜತ್ತಪ್ಪ ರೈಗಳ ಬೇಟೆಯ ನೆನಪುಗಳು. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.